ಜಿಲ್ಲೆದ ಒಂಜಿ ಮಲ್ಲ ಆಸ್ತಿನ, ಕೃಷಿ ಮೂಲದ ಒಂಜಿ ಆಸ್ತಿನ ನಮ್ಮ ಕಳೆವೊಂದಿನಂಚಿನ ಈ ಪೊರ್ತು ಈ ಪೊರ್ತುಡು ಮುಲ್ಪ ಈ ದುಃಖದ ಸನ್ನಿವೇಶಡು ಕುಟುಂಬ ಮಾತ್ರ ಅತ್ ನಮ್ಮ ಮಾತೆರ್ಲ ನಂಕ್ ಅಪ್ಪೆ ಆದಿತ್ತಿನಂಚಿನ ನರ್ಸಿ Poovappa Devadiga ರು ಇನಿ ನಮನ ಬುಡ್ದು ಪೋತಿನಂಚಿನ ಆ ಪೊರ್ತು. ಅರಂದ್ Pavanje ಚಂದು Moily ಬೊಕ್ಕ ದುಗ್ಗು ಮೊಯ್ಲ್ದಿ ಮೊಕಲ್ನ ಆಜಿ ಜನ ಬಾಲೆಲೇಡು ನಾಲು ಆಣ್ ರಡ್ಡು ಪೊಣ್ಣು ಐಟ್ ರಡ್ಡನೆ ಮಗಲಾದ ಪುಟಿನಂಚಿನ ನರ್ಸಿ ದೇವಾಡಿಗೆರೆ ಪೂವಪ್ಪ ದೇವಾಡಿಗೆರ್ನ ಕೈ ಪತ್ತದ ಈ ಮಣ್ಣಿಡೆ ಪತ್ತು ಜನ ಬಾಲೆಲೇನು ಪಡೆಯರು. ಆಜಿ ಆಣ್ ನಾಲು ಪೊಣ್ಣು ಬಾಲೆಲೇನು ಪಡೆಯದ ನಲ್ಪತ್ತ ನಾಲು ಜನ ಪುಲ್ಯಲ್ಲು, ಪದ್ನೆಡ್ಮ ಜನ ಚಲ್ಯಲ್ಲು, ಇಂಚ ಅಜಿಪತ್ತ ರಡ್ಡು ಜನ ಪುಲ್ಯಲ್ಲೇನು ಚಲ್ಯಲ್ಲೇನು ಮಾನ ಒಂದು ನೂದು ಜನ ಸೇರ್ದು ಪಂತೆ ಪಾಡ್ದು ಉನ್ಪಿನಂಚಿನ ಒಂಜಿ ಮಾನಾದಿಗೆದ ಕುಟುಂಬ ಪಡ್ಡೈ ಬೈಲ್ದ ಪೂವಪ್ಪಣ್ಣೆ ಎಂದು ಪಂಡ ಇಡೀ ಪಾವಂಜೆಡು ಎರ್ಕಿ ನೀರಿನ ಸಿರ್ಕಾ ಒಂದು, ಸಿರ್ಕಿ ನೀರಿನ ಎರ್ಕಾ ಒಂದು, ಅವು ಏರ್ನ ಆಸ್ತಿಯ ಉಪ್ಪಾಡು ಆ ಕಂಡೋಗು ಮೆಲ್ಕಡಿದಿ ಒಂದು ಕೊಟ್ಟು ಪತ್ತೊಂದು ಪೋಯರಿನಾಂಡ ಅಂಚಿತ್ತಿನ ಒಂಜಿ ಆ ಮಲ್ಲಾದಿಗೆ ಕೃಷಿ ಮೂಲದ ಮಲ್ಲಾದಿಗೆ ನನೊಂಜಿ ತಿಕ್ಕರೆ ನಂಕ್ ಸಾಧ್ಯಜ್ಜಿ. ಇನಿತ್ತ ಈ ಒಂಜಿ ಶ್ರದ್ಧಾಂಜಲಿ ದರಡ್ಡು ಪಾತೆರದಾಯಗಿಂದು ಕೇಂಡ ಬಾರಿ ಪೊರ್ಲುಡು ಮಾತ ಬಾಲೆಲೇನು ಆ ಮರ್ಮಲಲ್ಲೇನು ಪುಲ್ಯಲ್ಲೇನು ಚಲ್ಯಲ್ಲೇನು ಅಕುಲು ಪೂವಪ್ಪ ದೇವಾಡಿಗೆರೆ ಬೊಕ್ಕ ನರ್ಸಿ ದೇವಾಡಿಗೆರೆ ಈ ಜಾಗಡು ಬೀರ್ನ ಪಟ್ಪುಡು ಮಾನೊಂದು ಬತ್ತದ ನೂದು ಮುಡಿತ್ತ ತುಪ್ಪೆ ಮಲ್ಲ ತುಪ್ಪೆ ಓಲು ಒಂದು ಕೆಂಡ ಅವು ಪಡ್ಡೈ ಬಲ್ದ ಆ ಪೂವಪ್ಪಣ್ಣನ ಇಲ್ಲಡೆ ನೂದು ಮುಡಿದ್ದು ಎಚ್ಚದ ತುಪ್ಪೆ ಪಾಡ್ದು ಬರಕಲಟ್ಟೆ ಮಧ್ಯಾಹ್ನದ ಪೊರ್ತುಗು ಬತ್ತನ ಬೆಗರ್ ಅರಿಯ ಉಜ್ಜೆರು ಪತದ ಆ ಒಂಜಿ ಇರುವತ್ತೈನು ಅಂಜೋಲು ಪೊಂಜೋಲು ಬಾರ್ ಮೆತ್ತೊಂದಿತ್ತಿನ ಆ ಪೊರ್ಲು ಕಿದೆಟ್ಟೆ ಬಾರಿ ಪೊರ್ಲುದ ನಾಲು ಗಿಡ್ದೆರ್ಲೆ ಲಂಚಿನ ರಡ್ಡು ಜೊತೆ ಎರ್ಲು ಕಿದೆ ನಿಲ್ಕೆ ಕೈಕಂಜಿ ಆ ಬಾರಕಲಟ್ಟು ಬಾರು ಮೆತ್ತೊಂದು ಅಂಚೆನೆ ಇಡೀ ಒಂಜಿ ಸಾಗೋಳಿ ಮಲ್ತೊಂದಿತ್ತಿನಂಚಿನ ಕೃಷಿ ಮೂಲದ ಕುಟುಂಬದ ಒಂಜಿ ಮಲ್ಲ ಆಸ್ತಿ ನಂಗೆ ಮಾತೆರೆಗಲ ಅಪ್ಪೆ ಮೋಕೆನು ತೊಜಪಾದಿನಂಚಿನ ಕರಿನೊಂಜಿ ಐವ ವರ್ಷೊಡ್ದುಂಚೆ ಯಾನ ಅರೇನು ಕೈತಲ್ಡು ತೂವೊಂದಿತ್ತಿನಾಯೇ ಏಪ ಬತ್ತದು ನೇಜಿ ಕೇನಡು ಅತ್ತಂದಂಡ ಕೃಷಿತ್ತ ಎಂಚಿನಲ ಒಂಜಿ ಕೇಂಡಲ ಪೋಲೆ ಪತೊಂದು ಪೋಲೆ ಎಂದು ಪನೊಂದಿತ್ತಿನಂಚಿನ ಚಾಪರ್ಪಾದ ಆ ಗಂಜಿ ಉಂಪಾದು ಕಡಪುಡೊಂದಿತ್ತಿನಂಚಿನ ಒಂಜಿ ಅಪ್ಪೆ ಸ್ಥಾನೋಡು ನಂಗೆ ಮಾತೆರೆಗಲ ಇತ್ತಿನಾರು. ಆ ಕೂಡು ಕುಟುಂಬದ ಬದುಕನ ಇಲ್ಲನ ಬೆಳಗಾವೊಂದಿತ್ತಿನಾರು. ಇನಿ ನಮಡ್ದು ದೂರ ಪೋತಿನಂಚಿನ ಈ ಪೊರ್ತುಡು ನಮ್ಮ ಈತೆ ಪ್ರಾರ್ಥನೆ ಮಲ್ತ ನೋಡು ದಾದ ಕೇಂಡ ನಂಕ ಪತ್ತು ಬಾಲೆಲೇನು ಆಸ್ತಿಯಾದ ಈ ಒಂಜಿ ದಕ್ಷಿಣ ಕನ್ನಡ ಜಿಲ್ಲೆದ Tulunadu ದ ಈ ಮಣ್ಣಿಗೆ ಕೊಡ್ತೇರು. ಅಕುಲ್ಲ ಅಂಚೆನೆ ಅಕಲೇನು ಬೆನರೆ ಕಲ್ಪಾದು ಬೆಂದು ದಿನರೆ ಕಲ್ಪಾದಿ ನಂಚಿನ ಒಂಜಿ ನರ್ಸಿ ದೇವಾಡಿಗೆರೆ ಬಾರಿ ಪೊರ್ಲುಡು ಕುಟುಂಬನು ಮಾನೊಂದು ಬತ್ತಿನಾರು. ಇನಿ ಎನ್ಪತ್ತೇಳು ವರ್ಷ ಬದುಕದ ಪೂರಾ ರೀತಿದ ಕುಟುಂಬ ಸಂಸಾರದ ಪೊರ್ಲು ಪೊಲ್ಕೆನು ತೂದು ಇನಿ ದೇವೆರ್ನ ಪಾದ ಸೇರ್ದಿನಂಚಿನ ಪೊರ್ತು. ನಂಕ ಪುಟಿನ ನರಮಾನಿ ಒಂಜತ್ತು ಒಂಜಿ ದಿನ ಸಯ್ಯರೆ ಉಂಡು, ನಮಲ ಒಂಜಿ ದಿನ ಅಡೆ ಪೋಪಿನ ಕುಲು ಆಂಡ ಇಂಚಿತ್ತಿನ ಪೊರ್ಲುದ ಒಂಜಿ ಮರಣ ಅವೇನು ಕುಟುಂಬ ಸಂಸಾರ ಜೋಕುಲು ಬಾಲೆಲು ಮಾತೆರ್ಲ ಒಟ್ಟುಗು ಸೇರ್ದು ಪೊರ್ಲುಡಾರ್ನ ಕ್ರಿಯೆನು ಪತದು ಪದಿಮೂಜೆಡು ಶುದ್ಧ ಮಲ್ತದು ಇನಿತ ಪೊರ್ತುಡು ದೂಪೆಗೆ ನುಪ್ಪು ಪಾಡ್ದು ಬಾರಿ ಪೊರ್ಲುಡು ಕಕ್ಕೆಗೆ ನುಪ್ಪು ದೀದು ಇತ್ತೆ ನಮ್ಮ ರಡ್ಡು ದೇವೆರ್ನ ಎದುರು ಅರ್ನ ಎದುರು ಪ್ರಾರ್ಥನೆ ಮಲ್ತೊಂದಂಚಿನ ಈ ಪೊರ್ತುಡು ಈ ಕುಟುಂಬಗೂ ನನಗುಲ ಆರು ಶಕ್ತಿಯಾದ ಈ ಕುಟುಂಬನು ಮನ ಒಂದು ಬರ್ಪಿನಂಚಿನ ಒಂಜಿ ಶಕ್ತಿಯಾದ ಈ ಬೀರ್ನ ಪಡ್ಪುಡು ಉಪ್ಪೊಡು ಪಡೆದು ಮಾತ ನಮ್ಮ ಸತ್ಯಲೆಡ ಪ್ರಾರ್ಥನೆ ಮಲ್ತೊಂದು ಮಾತೆರ್ಲ ಅರ್ನ ಆ ನೆಂಪುದ ನಿರೇಲೆಗೆ ಪುರ್ಪನು ಪಾಡ್ದು ಐಡ್ದು ಬೊಕ್ಕ ಒಣಸಿಗೆ ಪೋಡು ಪಡೆದು ಕುಟುಂಬದ ಪರವಾದಿಯಾನ ಆ ಕೇನೊಂದುಲ್ಲೆ ಮಾತ ಪತ್ತು ಜನ ಬಾಲೆಲ್ನ ಪರವಾದ ಏನೊಂದುಲ್ಲೆ ಪುಲ್ಯಲ್ಲು ಚಲ್ಲೆಲ್ಲು ಮಾತೆರ್ಲ ಇತ್ತದು ಪೊರ್ಲುಡು ಆಪಿನಂಚಿನ ಒಂದು ಮಾತೆರೆಗಳ ಒಂಜಿ ಆದರ್ಶ ಆದ ಇನಿ ತಾದಿ ತತ್ತೊಂದು ಉಪ್ಪುನಂಚಿನ ನಮ್ಮ ಸಾಮಾಜಿಕ ವ್ಯವಸ್ಥೆಡೆ ಈತ್ ಪೊರ್ಲುಡು ಇಂಚಲ ಒಂಜಿ ಬೊಜ್ಜ ಮಲ್ಪೊಲಿ ಪನ್ಪಿನೇನು ಪೊರ್ಲುಡು ತೊಜಪಾದು ಕೊರ್ತಿನಂಚಿನ ಒಂಜಿ ಕುಟುಂಬನು ಈ ಪೊರ್ತುಡು ಮಾನ ಒಂದು ಅಭಿನಂದನೆ ಮಲ್ತೊಂದು ಅರ್ನ ಅರ್ನ ಒಂಜಿ ಶಕ್ತಿ ಅರೇನು ಕಳೆ ಒಂದಿನಂಚಿನ ದುಃಖನು ಅರ್ನ ಬಾಲೆಲೆಗೆ ಕುಟುಂಬದ ಕಲೆಗೆ ಆ ಶಕ್ತಿನ ದೇವರು ಕೊರಡು ಪಡೆದು ಪ್ರಾರ್ಥನೆ ಮಲ್ತೊಂದು ಮಾತೆರ್ಲ ಹಿರಿಯರು ಪುರ್ಪ ಪಾಡ್ದು ಒಂಜಿ ನಿಮಿಷ ಮೌನ ಪ್ರಾರ್ಥನೆ ಮಲ್ತದು ಐದು ಬೊಕ್ಕ ಪುರ್ಪ ಪಾಡ್ದು ನಮ್ಮ ಒಡಸದಂಚಿ ಪೋಡು. ಒಂಜಿ ನಿಮಿಷ ಮೌನ ಪ್ರಾರ್ಥನೆ ನರ್ಸಿ ದೇವಾಡಿಗೆರ್ನ ಆ ನೆಂಪು.